ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸ್ಪೋಕನ್ ಕನ್ನಡ ಐದನೇ ವಿಡಿಯೋ. ನೀವು ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡ್ಕೊಳ್ಬೋದು. ಫಾರ್ the ಸೀಕ್ವೆನ್ಸಿಗೆ ನೀವು ಆರ್ಡರ್ ಆಗಿ ಕಲಿಬೇಕು ಅಂತಿದ್ರೆ ನೀವು ಪ್ಲೇ ಲಿಸ್ಟನ್ನು ಚೆಕ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡ್ಬೋದು. Okay, you have to watch my play list and check that for the sequence, order by order. I already uploaded four five videos. So today's fifth video. Okay, four video I already uploaded relating to spoken Kannada. Okay, ನೀವು ಕನ್ನಡ ಕಲಿಬೇಕಾ? ನೀವು ಕನ್ನಡದಲ್ಲಿ ಮಾತನಾಡಬೇಕಾ? ಹಾಗಿದ್ರೆ ಈಗ ಈಗಿನ ಅಂದ್ರೆ ಆಜ್ಞಾ ಸೂಚಕ order or command, relating to order or ಕಮಾಂಡ್ಗೆ ಇರುವಂತಹ ಸೆಂಟೆನ್ಸ್ಗಳು ಕನ್ನಡ ಥ್ರೂ ಇಂಗ್ಲಿಷ್ ನಾವು ಯಾವ ತರ ಕಲಿಬಹುದು ಎನ್ನುವುದರ ಬಗ್ಗೆ ನೋಡ್ಕೊಳ್ಳುವ ಬನ್ನಿ. ಅಂದ್ರೆ ನಿಮಗೆ ಆಫೀಸಲ್ಲಿ, ಸ್ಕೂಲಲ್ಲಿ ಕೂಡ ಇದು ಹೆಲ್ಪ್ಫುಲ್ ಆಗಿರುವಂತಹ, ಮಾತಾಡ್ಲಿಕ್ಕೆ ಯಾವ ತರ ಮಾತಾಡಬೇಕು, ಕಮ್ಯುನಿಕೇಟ್ ಯಾವ ತರ ಮಾಡಬೇಕು ಕನ್ನಡದಲ್ಲಿ, ಅಥವಾ ಬೇರೆಯವರು ಏನಾದರೂ ಹೇಳಿದ್ರೆ ನಾವು ಅದನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು ಕನ್ನಡದಲ್ಲಿ ಅಂತ ಈ ವಿಡಿಯೋದಿಂದ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗ್ತದೆ ಅಂತ ನನ್ನ ಒಪಿನಿಯನ್. ನೀವು ಈಗ ಕಲಿಬೋದು ಆಜ್ಞಾ ಸೂಚಕ ಅಥವಾ place like order or command sentence, ಆಜ್ಞಾ ಸೂಚಕ ವಾಕ್ಯಗಳು. ನನ್ನ ಯೂಟ್ಯೂಬ್ ಚಾನಲ್ನ ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಬೇಕು. ಆದಷ್ಟು ಶೇರ್ ಮಾಡ್ತಾ ಇರಿ. ಆಗ ಕನ್ನಡ ಕಲಿಯುವವರಿಗೆ ಮತ್ತಷ್ಟು ಹೆಲ್ಪ್ಫುಲ್ ಆಗ್ಬೋದು ಅಂತ ಒಂದು ನನ್ನ ಒಪಿನಿಯನ್. ಎಸ್, ಆಜ್ಞಾ ಸೂಚಕ ವಾಕ್ಯಗಳು, sentence of command or order. Okay, sentence of command or order. ನಾನು ಆಜ್ಞಾ ಸೂಚಕ ಅಂತ ಬರಿತೇನೆ ಜಸ್ಟ್. ಆಜ್ಞಾ ಸೂಚಕ ಇದು ಸ್ಕೂಲ್ ಮಕ್ಕಳಿಗೆ ಕೂಡ ಹೆಲ್ಪ್ಫುಲ್ ಆಗ್ತದೆ, ಆಫೀಸಲ್ಲಿ ಕೂಡ ಹೆಲ್ಪ್ಫುಲ್ ಆಗ್ಬೋದು. ಆಜ್ಞಾ ಸೂಚಕ command, C O M M A N D, command or order, sentence of command or order. Yes yes ನೋಡ್ಕೊಳ್ಳಿ. ಫಸ್ಟ್ ಒನ್ ನಿಲ್ಲು. ಫಸ್ಟ್ ಒನ್ ಏನು? ನಿಲ್ಲು ಅಥವಾ ಅಂದ್ರೆ ನಿಲ್ಲಿ. ಸ್ಮಾಲರ್ ಒನ್ನಿಗೆ ನಾವು ನಿಲ್ಲು ಅಂತೀವಿ, ಎಲ್ಡರ್ ಒನ್ನಿಗೆ ನಿಲ್ಲಿ ಅಂತೀವಿ. ಅಂದ್ರೆ I say stop, I say stop, stop ಅಂತ ಅರ್ಥ, ನಿಲ್ಲು ಅಥವಾ ನಿಲ್ಲಿ. ಓಕೆ, ಸೆಕೆಂಡ್ ಒನ್ ಮಾತನಾಡು. ಮಾತನಾಡು, ಎಲ್ಡರ್ ಒನ್ನಿಗೆ ಮಾತನಾಡಿ. ಮಾತನಾಡು, ಸ್ಮಾಲರ್ ಒನ್ನಿಗೆ ಎಲ್ಡರ್ ಒನ್ನಿಗೆ ಮಾತನಾಡಿ. Speak, important one, speak. Third one ಕೇಳು.
ಕೇಳು, ಕೇಳಿ. ಎಲ್ಡರ್ ಒನ್ನಿಗಾದ್ರೆ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳು. ಸ್ಮಾಲರ್ ಒನ್ನಿಗಾದ್ರೆ ಕೇಳು, ಯಂಗರ್ ಒನ್ನಿಗಾದ್ರೆ ಕೇಳು. Listen, listen. Fourth one, ಇಲ್ಲಿ ಬಾ, ಇಲ್ಲಿ ಬಾ. ಎಲ್ಡರ್ ಒನ್ನಿಗಾದ್ರೆ ಇಲ್ಲಿ ಬನ್ನಿ. ಇಲ್ಲಿ ಬನ್ನಿ ಅಂದ್ರೇನು? Come here, come here. ಇಲ್ಲಿ ಬಾ, ನಾವು ಯಂಗರ್ ಒನ್ನಿಗೆ ಹೇಳ್ತೇವೆ ಇಲ್ಲಿ ಬಾ, ಕಮ್ here. Elder ಒನ್ನಿಗೆ ಇಲ್ಲಿ ಬನ್ನಿ, ರೆಸ್ಪೆಕ್ಟ್ಫುಲ್ ವರ್ಡ್ ಆಗಿ ಇಲ್ಲಿ ಬನ್ನಿ ಅಂತ ಯೂಸ್ ಮಾಡ್ತೇವೆ. ಫಿಫ್ತ್ ಒನ್, ಇದನ್ನು ತೆಗೆದುಕೋ, ಇದನ್ನು ತೆಗೆದುಕೋ, ಇದನ್ನು ತೆಗೆದುಕೊಳ್ಳಿ, ಇದನ್ನು ತೆಗೆದುಕೊಳ್ಳಿರಿ ಆರ್ ತೆಗೆದುಕೊಳ್ಳಿ. ಓಕೆ, ಅಂದ್ರೆ take it, take it. Yes, ನೋಡಿ ಇಲ್ಲಿ, ನೋಡಿ ಇಲ್ಲಿ ಮೀನ್ಸ್ ಸಿ here. ನಿಲ್ಲು, ಸ್ಟಾಪ್. ಮಾತನಾಡು, ಸ್ಪೀಕ್. ಕೇಳು, ಲಿಸನ್. ಇಲ್ಲಿ ಬಾ, ಕಮ್ here. ಇದನ್ನು ತೆಗೆದುಕೋ, ಟೇಕ್ it. Elder ಒನ್ನಿಗೆ ನಿಲ್ಲಿ, ಮಾತನಾಡಿ, ಕೇಳಿ, ಇಲ್ಲಿ ಬನ್ನಿ, ಇದನ್ನು ತೆಗೆದುಕೊಳ್ಳಿ. ಎಸ್, ಇದು ಫೈವ್ ಸೆಂಟೆನ್ಸ್. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಸಿಕ್ಸ್ತ್ ಒನ್ ನೋಡ್ಕೊಳ್ಳಿ. ಸಿ here, ಹತ್ತಿರ ಬಾ, ಹತ್ತಿರ ಬಾ ಆರ್ ಹತ್ತಿರ ಬನ್ನಿ, ಹತ್ತಿರ ಬಾ ಆರ್ ಹತ್ತಿರ ಬನ್ನಿ. Come near, come near. Next seventh one, ಮೇಲೆ ಹೋಗು, ಮೇಲೆ ಹೋಗು, ಮೇಲೆ ಹೋಗಿ. ಹೋಗು ಅಂದ್ರೆ ಯಂಗರ್ ಒನ್ನಿಗೆ, ಹೋಗಿ ಸ್ಮಾಲರ್ ಒನ್ನಿಗೆ. ಮೇಲೆ ಹೋಗು, ಮೇಲೆ ಹೋಗಿ, go up, go up. Okay, next eighth one, ಕೆಳಗೆ ಇಳಿ, ಕೆಳಗೆ ಇಳಿ, ಕೆಳಗೆ ಇಳಿಯಿರಿ. ಕೆಳಗೆ ಇಳಿ ಯಂಗರ್ ಒನ್ನಿಗೆ, ಕೆಳಗೆ ಇಳಿಯಿರಿ ಎಲ್ಡರ್ ಒನ್ನಿಗೆ. ಕೆಳಗೆ ಇಳಿ ಅಂದ್ರೆ Like get off, get off, ಕೆಳಗೆ ಇಳೀರಿ, ಡೌನಿಗೆ ಬನ್ನಿ, ಕೆಳಗೆ ಇಳೀರಿ ಅಂತ ಅರ್ಥ. ನೆಕ್ಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್, ಸಿದ್ಧವಾಗು, ಸಿದ್ಧವಾಗು, ಸಿದ್ಧವಾಗಿರಿ. ಸಿದ್ಧವಾಗು ಅಂದ್ರೆ ಯಂಗರಿಗೆ ಹೇಳ್ತೀವಿ ನಾವು, ಸಿದ್ಧವಾಗಿರಿ ಅಂದ್ರೆ ನಮ್ಮ ಎಲ್ಡರಿಗೆ ಹೇಳ್ತೀವಿ ನಾವು. ಸಿದ್ಧವಾಗಿರಿ, be ready, be ready. Tenth one, ಸುಮ್ಮನಿರು, ಸುಮ್ಮನಿರು. ಕ್ಲಾಸ್ ರೂಮಲ್ಲೆಲ್ಲ ಹೇಳ್ತಾರೆ, ಯಾರಾದರೂ ಮಾತಾಡಿಕೊಂಡಿದ್ರೆ ಸ್ಟೂಡೆಂಟ್ಸ್ ಪಾಠ ಮಾಡುವಾಗ ಯಾರಾದರೂ ಮಾ ಸ್ಟೂಡೆಂಟ್ಸ್ಗಳು ಮಾತಾಡ್ತಾ ಇದ್ರೆ, ಟೀಚರ್ ಪಾಠ ಮಾಡುವಾಗ ಸ್ಟೂಡೆಂಟ್ಸ್ ಮಾತಾಡ್ತಾ ಇದ್ರೆ ಸುಮ್ಮನಿರು ಅಂತಾರೆ. ಅಂದರೆ ಸುಮ್ಮನಿರು. ಎಲ್ಡರ್ ಒನ್ನಿಗಾದರೆ ನಮ್ಮಕ್ಕಿಂತ ಎಲ್ಡರ್ ಒನ್ನಿಗೆ ನಾವು ರೆಸ್ಪೆಕ್ಟ್ಫುಲ್ ಹೇಳಿದ್ರೆ ಸುಮ್ಮನಿರಿ. ಓಕೆ, ಸೊ ಸುಮ್ಮನಿರು ಅಂದರೆ keep quiet, keep quiet, Q U I E T, quiet, keep quiet, keep quiet. Yeah. ಹತ್ತಿರ ಬಾ, ಮೇಲೆ ಹೋಗು, ಕೆಳಗೆ ಇಳಿ, ಸಿದ್ಧವಾಗು, ಸುಮ್ಮನಿರು. ಓಕೆ, ಹತ್ತಿರ ಬನ್ನಿ, ಕಮ್ ನಿಯರ್, ಹೋಗಿ, ಗೋ ಅಪ್, ಇಳಿಯಿರಿ, ಗೆಟ್ ಆಫ್, ಸಿದ್ಧವಾಗಿರಿ, ಬಿ ರೆಡಿ, ಸುಮ್ಮನಿರಿ, keep quiet. Next next eleventh one ನೋಡಿ, ಹುಷಾರಾಗಿರು, ಹುಷಾರಾಗಿರು, ಹುಷಾರಾಗಿರು. ಓಕೆ, ಹುಷಾರಾಗಿರಿ ಈ ಥರ, be careful. Okay, be careful. Next twelfth one, ನಿಧಾನವಾಗಿ ಹೋಗು, ನಿಧಾನವಾಗಿ ಹೋಗು. ನಿಧಾನವಾಗಿ ಚಲಿಸಿ ಅಂದರೆ ವೆಹಿಕಲ್ಸ್ಗೆ ನಾವು ಸಾಧಾರಣವಾಗಿ ಈ ಥರದ ವರ್ಡ್ಸ್ಗಳನ್ನು ನೋಡ್ತೇವೆ ರೋಡ್ ಸೈಡಲ್ಲೆಲ್ಲ. ನೋಡಿ, ಇದು ರೋಡ್ ಡೈರೆಕ್ಷನ್ ಅಲ್ಲಿ ಕಾಣ್ತದಲ್ವಾ? ಎಸ್, ನಿಧಾನವಾಗಿ ಹೋಗು ಅಂದರೆ ಲೈಕ್ ಗೋ ಸ್ಲೋಲಿ. ನಿಧಾನವಾಗಿ ಹೋಗಿ ಅಂದರೆ ನಾವು ಎಲ್ಡರ್ ಒನ್ನಿಗೆ ಹೇಳ್ತೇವೆ, ಹೋಗಿ, ನಿಧಾನವಾಗಿ ಹೋಗಿ, ಗೋ ಸ್ಲೋಲಿ. ನಿಧಾನವಾಗಿ ಹೋಗು ಅಂದರೆ ಯಂಗರ್ ಒನ್ನಿಗೆ, ಸ್ಲೋ ಆಗಿ ಹೋಗು. ಎಸ್, ನೆಕ್ಸ್ಟ್, ಕೂಡಲೇ ಹೋಗು, ಕೂಡಲೇ, ಕೂಡಲೇ, ಇಮಿಡಿಯೇಟ್ಲಿ, ಕೂಡಲೇ ಹೋಗು, ಕೂಡಲೇ ಹೋಗಿ. ಎಲ್ಡರ್ ಒನ್ನಿಗಾದ್ರೆ ಹೋಗಿ ಯೂಸ್ ಮಾಡ್ತೇವೆ ನಾವು. So go at once, go at immediately or once, ಈಗಲೇ ಹೋಗು. ಫೋರ್ಟೀನ್ತ್ ಒನ್, ಇಲ್ಲಿ ನಿಲ್ಲು, ಇಲ್ಲಿ ನಿಲ್ಲು, ಇಲ್ಲಿ ನಿಲ್ಲಿ. ಯಂಗರ್ ಒನ್ನಿಗೆ ನಿಲ್ಲು, ಎಲ್ಡರ್ ಒನ್ನಿಗೆ ನಿಲ್ಲಿ. Stop here, stop here. Fifteenth one, ಹೊರಟು ಹೋಗು, ಹೊರಟು ಹೋಗು, ಹೊರಟು ಹೋಗು, ಹೊರಟು ಹೋಗಿ, ಹೊರಟು ಹೋಗು, ಹೊರಟು ಹೋಗಿ. Go away, go away. Yes, ಇದಿಷ್ಟು ಆಜ್ಞಾಸೂಚಕ ಇಂಪಾರ್ಟೆಂಟ್ ಒನ್ ನಾನು ಕೊಟ್ಟಿದ್ದೇನೆ. command. ಹುಷಾರಾಗಿರು, ಹುಷಾರಾಗಿರಿ. ನಿಧಾನವಾಗಿ ಹೋಗು, ನಿಧಾನವಾಗಿ ಹೋಗಿ. ಎಲ್ಡರ್ ಒನ್ನಿಗೆ. ಕೂಡಲೇ ಹೋಗು, ಈಗಲೇ ಹೋಗು, ಕೂಡಲೇ ಹೋಗು. ಯಂಗರ್ ಒನ್ನಿಗೆ ಕೂಡಲೇ ಹೋಗಿ. ಇಲ್ಲಿ ನಿಲ್ಲು, ಇಲ್ಲಿ ನಿಲ್ಲು, ಸ್ಟಾಪ್ ಮಾಡು, ಇಲ್ಲಿ ನಿಲ್ಲು, ಇಲ್ಲಿ ನಿಲ್ಲಿ. ಎಲ್ಡರ್ ಒನ್ನಿಗೆ. ಹೊರಟು ಹೋಗು, ಇಮಿಡಿಯೇಟ್ಲಿ ಇಲ್ಲಿಂದ ಹೋಗು, ಹೊರಟು ಹೋಗು. ಗೋ ಅವೇ, ಹೊರಟು ಹೋಗಿ, ಪ್ಲೀಸ್ ಹೊರಟು ಹೋಗಿ. ಎಸ್, ದಯವಿಟ್ಟು, ಓಕೆ, ಪ್ಲೀಸ್, ದಯವಿಟ್ಟು ಅಂದರೆ ಪ್ಲೀಸ್. ಕ್ಷಮಿಸಿ ಅಂದರೆ ಸಾರಿ. ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೇನೆ ಇದಕ್ಕೆ ರಿಲೇಟೆಡ್ ಆದಂತಹ ವೀಡಿಯೋಸ್ಗಳನ್ನು, ನೀವು ಪ್ಲೇಲಿಸ್ಟಲ್ಲಿ ಚೆಕ್ ಮಾಡ್ಕೊಳ್ಬೋದು. ಎಸ್, ನಿಮಗೆ ಯಾವುದೇ video relating relating to spoken Kannada ಯಾವುದೇ ವಿಡಿಯೋ ಬೇಕು ಅಂತಾದರೂ ನೀವು ನನ್ನ ಪ್ಲೇಲಿಸ್ಟಿಗೆ ಹೋಗಿ ಚೆಕ್ ಮಾಡ್ಕೊಳ್ಬೋದು. ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ. Don't forget to click the bell icon. Thank you for watching.